ಬಹುನಿರೀಕ್ಷಿತ ಸಾರ್ವಜನಿಕ ಕಲಾ ಕಾರ್ಯಕ್ರಮ ಪೇಂಟ್ ದಿ ಬೆಂಗಳೂರು ಅನ್ನು ಶಾಂತಾಮಣಿ ಕಲಾ ಕೇಂದ್ರ, ಜೈನ್ ಸ್ಕೂಲ್ ಆಫ್ ಡಿಸೈನ್ ಮೀಡಿಯಾ ಮತ್ತು ಕ್ರಿಯೇಟಿವ್ ಆರ್ಟ್ಸ್ ಆಯೋಜಿಸಿದ್ದು, ಈ ಕಾರ್ಯಕ್ರಮವು ಅದ್ಭುತ ಯಶಸ್ಸನ್ನು ಗಳಿಸಿದೆ. ಈ ಕಾರ್ಯಕ್ರಮದಲ್ಲಿ ಕಲಾವಿದರು, ವಿದ್ಯಾರ್ಥಿಗಳು ಮತ್ತು ಸ್ಥಳೀಯ ಸಮುದಾಯದ ಸದಸ್ಯರು ಭಾಗವಹಿಸಿದ್ದು, ನಗರದ ಗೋಡೆಗಳನ್ನು ಅದ್ಭುತ ದೃಶ್ಯ ವಸ್ತ್ರವನ್ನಾಗಿ ಪರಿವರ್ತಿಸಲಾಗಿದೆ. ಶಾಂತಾಮಣಿ ಕಲಾ ಕೇಂದ್ರ, ಹುಣಸೆ ಮಾರನಹಳ್ಳಿ ಆವರಣದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಅನೇಕ ಕಲಾವಿದರು ತುಂಬಾ ಉತ್ಸಾಹದಿಂದ ಭಾಗವಹಿಸುವ ಮೂಲಕ ಒಂದು ಕಾಲದಲ್ಲಿದ್ದ ಸರಳ ಗೋಡೆಗಳು ಈಗ ರೋಮಾಂಚಕ ಸಾಂಪ್ರದಾಯಿಕ ಕಲೆಯಿಂದ ಅಲಂಕರಿಸಲ್ಪಟ್ಟು ಬೆಂಗಳೂರಿನ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿಬಿಂಬಿಸುತ್ತಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕುಲಪತಿ, Jain Deemed to be University Doctor Chen Raj Raichand, Bengaluru paint ಕಲಾತ್ಮಕ ಕ್ರಾಂತಿಯ ಆರಂಭವಾಗಿದೆ. ಈ ಯೋಜನೆಯು ಗೋಡೆಗಳಿಗೆ ಬಣ್ಣ ಬಳಿಯುವುದು ಮಾತ್ರವಲ್ಲ, ಇದು ಸಮುದಾಯದ ಪ್ರಜ್ಞೆಯನ್ನು ಬೆಳೆಸುವುದು ಮತ್ತು ಕತೆಗಳು ಮತ್ತು ಆಲೋಚನೆಗಳನ್ನು ಹಂಚಿಕೊಳ್ಳಲು ಕಲೆಯನ್ನು ಒಂದು ಸಾಧನವಾಗಿ ಬಳಸುವುದು. ಇದು ಜೈನ್ನ ಮೂಲ ಡಿಎನ್ಎಯಲ್ಲಿದೆ. ಶಾಂತಾಮಣಿ ಕಲಾ ಕೇಂದ್ರದ ಕಲೆ ಮತ್ತು ವಿನ್ಯಾಸದ ಡೀನ್ ಅವಿನಾಶ್ ಡಿ ಕಾಟೆ ಅವರು ಮಾತನಾಡಿ, ಭಾಗವಹಿಸುವವರು ತೋರುತ್ತಿರುವ ಅಗಾಧ ಪ್ರತಿಕ್ರಿಯೆ ಮತ್ತು ಉತ್ಸಾಹದಿಂದ ನಾವು ಸಂತೋಷಗೊಂಡಿದ್ದೇವೆ. ಇದು ಇನ್ನೂ ಅನೇಕ ಇಂತಹ ಉಪಕ್ರಮಗಳ ಆರಂಭವನ್ನು ಸೂಚಿಸುತ್ತದೆ ಎಂದು ನಾವು ಭಾವಿಸುತ್ತೇವೆ. ದಾರಿಹೋಕರು ಈಗ ಸುಂದರವಾದ ನಗುವ ಮತ್ತು ನಗುತ್ತಿರುವ ಗೋಡೆಗಳನ್ನು ಆನಂದಿಸಬಹುದು. ಅದು ಕಲೆಯ ಮೂಲಕ ಕಥೆಗಳನ್ನು ಹೇಳುತ್ತದೆ, ಸ್ಥಳೀಯರು ಮತ್ತು ಸಂದರ್ಶಕರಿಗೆ ಸಮಾನವಾಗಿ ಸ್ಫೂರ್ತಿ ನೀಡುತ್ತದೆ.
Doctor Avinash Kate, Dean, Shantamani Kala Kendra, Jain deemed to be University. Shantamani Kala Kendra, Design School of Art, Hunasemarahalli TMC, NSS Jain Wing और फॉरेस्ट डिपार्टमेंट की तरफ से हम लोग यह प्रोग्राम आज स्वच्छता भारत अभियान के तहत कर रहे हैं। इसमें आज हमने एक शुरुआत की है स्वच्छता अभियान की। इसको जो भी वॉल जहाँ भी दिखेगी तो उसको हम टॉकिंग वॉल किस तरह से बनाएंगे, तो इसके ऊपर ही हम काम कर रहे हैं। इससे हम समाज को ये संदेश देना चाहते हैं कि आपके आजू बाजू में जो भी आप गंदगी करते हैं तो कृपया गंदगी ना करें, स्वच्छता को अपनाएं, क्योंकि आने वाला समय ये बहुत ब्राइट फ्यूचर है। इसीलिए 100 स्टूडेंट एनएसएस और फॉरेस्ट डिपार्टमेंट, हुनसमारहल्ली, ये सभी स्टूडेंट्स को लेके हम लोग यह वॉल पेंटिंग हमारे जैन यूनिवर्सिटी की तरफ से हम बेंगलुरु में कर रहे हैं। इसका नाम भी हमने पेंट द बेंगलुरु रखा है। इसकी एक शुरुआत आज की है, इसको बहुत जल्दी पूरे बेंगलोर में धीरे धीरे हम करते रहेंगे। बहुत बहुत धन्यवाद।
ಸರ್ ಮಂಜುನಾಥ್ ಅಂತ. ಈ ಸ್ವಚ್ಛ ಭಾರತ ಸ್ವಚ್ಛ ಕರ್ನಾಟಕ ಅಡಿಯಲ್ಲಿ ನಾವು ವಾಲ್ ಪೇಂಟಿಂಗ್ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೀವಿ ಇವತ್ತು. ನಮ್ಮ ಜೈನ್ ಯೂನಿವರ್ಸಿಟಿ ಮಕ್ಕಳೆಲ್ಲನೂ ಇದರಲ್ಲಿ ತುಂಬ ಉತ್ಸುಕತೆಯಿಂದ ಭಾಗವಹಿಸ್ತಿದ್ದಾರೆ. ಅದ್ರ ಜೊತೆಲಿ BBMP government officers ಎಲ್ಲನೂ ತುಂಬ ಉತ್ಸಾಹದಿಂದ ಇದಕ್ಕೆ ಪ್ರೋತ್ಸಾಹ ಕೊಟ್ಟು ನಮ್ಮ ಜೊತೆ ಇನ್ವಾಲ್ವ್ ಆಗಿ ಇದನ್ನು ಬೆಂಬಲಿಸ್ತಾ ಇದ್ದಾರೆ. ಸೊ ಅವರಿಗೆಲ್ಲ ನನ್ನ ಧನ್ಯವಾದಗಳು. ಸೊ ಇದು ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನಮಗೆ ಇಲ್ಲಿ ಓಡಾಡೋರಿಗೆ, ಸುಮಾರು ಜನ ಓಡಾಡ್ತಿರ್ತಾರೆ, ಸಾವಿರಾರು ಜನ ಇಲ್ಲಿ. ಅವರಿಗೆ ಇದನ್ನು ನೋಡ್ಕೊಂಡು ಓಡಾಡೋದ್ರಿಂದ ಒಂದು ಮನಸ್ಸಿಗೆ ಉಲ್ಲಾಸ ಸಿಗುತ್ತೆ, ಸ್ವಲ್ಪ ಕಣ್ಣಿಗೆ ಆನಂದ ಸಿಗುತ್ತೆ, ಯಾವ ಚೆನ್ನಾಗಿ ಕಾಣುತ್ತೆ, ಫಸ್ಟ್ ಆಫ್ ಆಲ್ ಚೆನ್ನಾಗಿ ಕಾಣುತ್ತೆ. ಸೊ ಪ್ರಕೃತಿನ ಚೆನ್ನಾಗಿ ಇಟ್ಕೊಳ್ಳೋ ಉದ್ದೇಶದಿಂದ ಈ ಕಾರ್ಯಕ್ರಮ ಮತ್ತು ನಮ್ಮ ಮಕ್ಕಳಲ್ಲಿ ಜಾಗೃತಿ ಮೂಡಿಸೋ ಉದ್ದೇಶದಿಂದ ಈ ಕಾರ್ಯಕ್ರಮನ ನಾವು ಹಮ್ಮಿಕೋತಾ ಇದ್ದೀವಿ. ಸೊ ಇದಕ್ಕೆ ನಮ್ಮ ಸಹಕರಿಸಿದಂಥ ನಮ್ಮ ಮ್ಯಾನೇಜ್ಮೆಂಟ್ಗೆ, ಜೈನ್ ಯೂನಿವರ್ಸಿಟಿಗೆ, ಗೌರ್ಮೆಂಟ್ BBMP ಆಫೀಸರ್ಸ್ಗೆ ನನ್ನ ಧನ್ಯವಾದಗಳು.
ನಾವು ಜೈನ್ ಯೂನಿವರ್ಸಿಟಿಯಿಂದ ಬಂದಿದ್ದೀವಿ. ಆ್ಯಂಡ್ ನೀವು ನೋಡ್ಬೋದು, this is Paint the Bangalore ಅಂತ. ಇದನ್ನು ಅವೇರ್ನೆಸ್ಗೋಸ್ಕರ ಮಾಡ್ತಿದ್ದೀವಿ. ಇದು ಜಸ್ಟ್ ಸ್ಟಾರ್ಟಿಂಗ್ ಅಷ್ಟೇ, ಬಟ್ ಇನ್ನೂ ತುಂಬ ಕಡೆ ಮಾಡೋ ಪ್ಲ್ಯಾನ್ಸ್ ಇದೆ. ಸೊ ಇದನ್ನ ನೋಡಿ ಸಪೋರ್ಟ್ ಮಾಡಿ.
ನಾವು ಎಲ್ಲ ಜೈನ್ ಯೂನಿವರ್ಸಿಟಿಯಿಂದ ಬಂದಿದ್ದೀವಿ. ಎಲ್ಲ ಬ್ರಾಂಚ್ಗಳಿಂದ ಮಿಕ್ಸ್ ಆಗಿ ಒಂದು 100ರಿಂದ 120 ಜನ ಬಂದಿದ್ದೀವಿ ಇಲ್ಲಿ. ಸೊ ನಾವಿಲ್ಲಿ ಮಾಡ್ತಿರೋದು ಒಂದು ಗೌರ್ಮೆಂಟ್ ಸ್ಕೂಲ್ ಆಪೋಸಿಟಲ್ಲಿ. ನಾವು ಇದು ಯಾಕೆ ಮಾಡ್ತಿದ್ದೀವಿ ಅಂದರೆ, ನಮ್ಮಲ್ಲಿರೋ ಕ್ರಿಯೇಟಿವಿಟಿನ ಆಚೆ ತಂದರೆ ಮಕ್ಕಳು ನೋಡಿಬಿಟ್ಟು ಅವರು ಒಂದು ಸ್ವಲ್ಪ ಏನೋ ಒಂದು ಮಾಡಬೇಕು ಸೊಸೈಟಿಯಲ್ಲಿ, ಈ ಥರ ಮಾಡಿದ್ರೆ ನಮಗೂ ಹೆಸರು ಬರುತ್ತೆ, ಎಲ್ಲರಿಗೂ ಉಪಯೋಗ ಆಗುತ್ತೆ. ಇದೊಂದು ಸ್ವಚ್ಛ ಭಾರತ್ ಅಭಿಯಾನ್ ಪಾರ್ಟ್ ಅಷ್ಟೇ. ಇನ್ನು ತುಂಬ ಪ್ರೋಗ್ರಾಮ್ಸ್ಗಳಿದೆ, ಇನ್ನು ತುಂಬ ಇವೆಂಟ್ಗಳಾಗುತ್ತೆ ಫ್ಯೂಚರಲ್ಲಿ. NSS is a social service sector, so ಎಲ್ಲರಿಗೂ ಒಳ್ಳೇದಾಗಬೇಕು, ಸೊಸೈಟಿಯಲ್ಲಿ ಎಲ್ಲ ಕ್ಲೀನ್ ಆಗಿರಬೇಕು ಅಂತ ಮೇನ್ ಒಬ್ಜೆಕ್ಟಿವ್ ಅಷ್ಟೇ.